Shri Raghavendra Swamy ಚರಿತ್ರೆ ಮತ್ತು ಮಹಾತ್ಮೆ. ಮಹಾಮಹಿಮ ಮಂತ್ರಾಲಯ ಮುನೀಂದ್ರ ಶ್ರೀ ರಾಘವೇಂದ್ರ ತೀರ್ಥರು ಸಮಸ್ತ ಮನುಕುಲಕ್ಕೆ ಕಲ್ಯಾಣ ಉಂಟು ಮಾಡುವುದಕ್ಕಾಗಿ ಮಂತ್ರಾಲಯದ ದಿವ್ಯವಾದ ವೃಂದಾವನದಲ್ಲಿ ಶ್ರೀ ರಾಘವೇಂದ್ರ ತೀರ್ಥರು ಜೀವಸಹಿತ ಪ್ರವೇಶಿಸಿ ಅದ್ಯಾಪಿ ಭಕ್ತರಿಗೆ ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿಯಾಗಿರುವರು. ಭಕ್ತರ ಸರ್ವ ಅಭೀಷ್ಟಾರ್ಥಗಳನ್ನು ತೀರಿಸುತ್ತಿರುವ ಕಾಮಿತಾರ್ಥ ಪ್ರದಾತರು ಮತ್ತು ಪರಮ ಕರುಣಾಳುಗಳು. ಭಕ್ತರಿಂದ ಸೇವೆ ಸ್ವೀಕರಿಸಿ ಅವರ ವಾಂಛಿತಗಳನ್ನು ಪೂರೈಸಿ ಇಹದಲ್ಲಿ ಸರ್ವ ಸುಖ ಸಂಪತ್ತುಗಳನ್ನು ಕೊಟ್ಟು ಪರಲೋಕದ ಹಾದಿಯನ್ನು ತೋರಿಸುತ್ತಾ ಮೋಕ್ಷವನ್ನು ಕರುಣಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಉತ್ತಮ ಫಲದ ಆಶೆಯಿಂದ ಮಂತ್ರಾಲಯಕ್ಕೆ ಬಂದು ರಾಯರನ್ನು ಶ್ರೀ ರಾಘವೇಂದ್ರರಿಗೆ ಭಕ್ತರು ಪ್ರೀತಿಯಿಂದ ಇಟ್ಟ ಹೆಸರೇ ರಾಯರು. ನಿಶ್ಚಲ ಭಕ್ತಿಯಿಂದ ಸೇವಿಸಿ ನಿರಾಶೆಯಿಂದ ಹೋಗುವವರು ಯಾರೂ ಇಲ್ಲ. ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಮೋಕ್ಷ ಕೊಡುವ ಸಾಮರ್ಥ್ಯ ಶ್ರೀಹರಿಗೆ ಒಬ್ಬನಿಗೇ ಇರುವುದೆಂದು ಸರ್ವವಿದಿತ ವಿಚಾರ. ಹಾಗೆಯೇ ಶ್ರೀಹರಿಯ ಅಪ್ಪಣೆಯಿಂದ ಮುಖ್ಯಪ್ರಾಣ ದೇವರೂ ಮೋಕ್ಷ ಕೊಡುವ ಬಲ್ಲರು. ನಮ್ಮ ರಾಯರು ಶ್ರೀಹರಿ ವಾಯುಗಳ ಅಂತರಂಗ ಭಕ್ತರು, ಅವರ ವಿಶೇಷ ಅನುಗ್ರಹಕ್ಕೆ ಪಾತ್ರರು. ಆದ್ದರಿಂದ ಇವರೂ ಕೂಡ ಭಕ್ತರ ಲೌಕಿಕ ಫಲಗಳನ್ನು ಕೊಡುವುದಲ್ಲದೆ ಅಲೌಕಿಕ ಫಲವಾದ ಮೋಕ್ಷವನ್ನು ಕೊಡಬಲ್ಲರು. ಭುವಿಯಲ್ಲಿ ಹುಟ್ಟಿದ ಸರ್ವರೂ ಐಹಿಕ ಪಾರಲೌಕಿಕ ಫಲಗಳನ್ನು ಹೊಂದಬೇಕೆಂದು ಸಂಕಲ್ಪ ಹೊಂದಿರುತ್ತಾರೆ. ಜೀವಿಯ ಸ್ವರೂಪಾನಂದಾನುಭವವೇ ಮೋಕ್ಷ, ಅಂದರೆ ಜನನರಹಿತವಾದ ಪರಿಸ್ಥಿತಿ. ಇಂತಹ ಮೋಕ್ಷವನ್ನು ಪಡೆದವರಾರೂ ಪುನಃ ಭುವಿಗೆ ಬರುವುದಿಲ್ಲ. ದೇವದೇವನಾದ ಶ್ರೀಹರಿಯೊಬ್ಬನೇ ಸರ್ವೋತ್ತಮ, ಆತನಿಗೆ ಸಮರಿಲ್ಲ. ಅನಂತ ಸದ್ಗುಣ ಪರಿಪೂರ್ಣ ಮತ್ತು ಸಮಸ್ತ ದೋಷಗಳಿಂದ ದೂರನಾಗಿದ್ದಾನೆ. ರಮಾ, ಬ್ರಹ್ಮ, ರುದ್ರ, ಇಂದ್ರಾದಿ ಸಮಸ್ತ ದೇವತೆಗಳಿಂದ ವಂದಿತನಾಗಿರುವನು. ಈ ಜಗತ್ತಿಗೆ ಸೃಷ್ಟ್ಯಾದಿಗಳನ್ನು ಮಾಡುವವನು, ಶರಣಾಗತ ರಕ್ಷಕನು, ಸರ್ವತಂತ್ರ ಸ್ವತಂತ್ರನು, ಸರ್ವನಿಯಾಮಕನು, ಸಕಲ ಲೋಕ ವಿಲಕ್ಷಣನೂ ಆಗಿರುವನು. ಇಂತಹ ಶ್ರೀಹರಿಯನ್ನು ಮುಖ್ಯವಾಯುದೇವರ ಅಂತರ್ಗತನಾಗಿ ರಾಮಕೃಷ್ಣ ಅವತಾರವುಳ್ಳವನಾಗಿರುವ ಶ್ರೀ ಶ್ರೀನಿವಾಸನೆಂದು ಅನನ್ಯ ರೀತಿಯಿಂದ ದಾಸರಾಗಿ ಶ್ರೀಹರಿಯಲ್ಲಿ ನಾವು ಮಾಡುವ ಅತ್ಯಂತ ಪ್ರೀತಿಯೇ ನಿಜವಾದ ಭಕ್ತಿ. ಶ್ರೀಹರಿಯೇ ಸರ್ವೋತ್ತಮನೆಂಬ ಅರಿವೇ ಸಕಲ ಶಾಸ್ತ್ರಗಳ ಸಾರವಾಗಿದೆ. ಮಧ್ವಾಚಾರ್ಯರಿಂದ ಹದಿಮೂರನೇ ಶತಾಬ್ದದಲ್ಲಿ ವಿಶೇಷವಾಗಿ ಪ್ರಚಾರಕ್ಕೆ ತಂದ ದ್ವೈತ ಸಿದ್ಧಾಂತವೇ ಮೂಲಕವೇ ನಿಜವಾದ ವೈಷ್ಣವ ಭಕ್ತಿ ಬೋಧಿಸಲ್ಪಟ್ಟಿತು. ಮುಖ್ಯವಾಯುದೇವರ ಅವತಾರವೇ ಶ್ರೀ ಮಧ್ವಾಚಾರ್ಯರು. ವಿಷ್ಣುವೇ ಸರ್ವೋತ್ತಮ, ಸಮಸ್ತ ಜೀವ ಜಡಾತ್ಮಕವಾದ ಈ ಪ್ರಪಂಚ ಅವನಿಗೆ ಅಧೀನ ಇತ್ಯಾದಿ ಮಧ್ವಾಚಾರ್ಯರ ಸಮಗ್ರವಾಣಿಯನ್ನು ಅವರ ಶಿಷ್ಯ ಪ್ರಶಿಷ್ಯರೇ ಜಗತ್ತಿಗೆ ಸಾರಿದರು.
ಈ ವಿಶಿಷ್ಟ ಶಿಷ್ಯ ಸಂಪ್ರದಾಯದ ಪೀಳಿಗೆ ಸೇರಿದವರೇ ನಮ್ಮ ಕಥಾನಾಯಕರಾದ ಮಹಾಮಹಿಮರಾದ ಶ್ರೀರಾಯರು. ಜೀವ ದೇವರು ಒಂದಲ್ಲ, ಎಲ್ಲ ಚೇತನರಿಗೂ ದೇವರಿಗೂ ಭೇದವುಂಟು. ಆತ ಈಶ, ಜೀವ ಆತನ ದಾಸ ಮಾತ್ರ ಎಂದು ಸಾರುವ ತತ್ವವೇ ದ್ವೈತ ಸಿದ್ಧಾಂತವಾಗಿದೆ. ಶ್ರೀಹರಿಗೆ ಅತ್ಯಂತ ಸಮ್ಮತವಾದ ಈ ತತ್ವವನ್ನು ಭುವಿಯಲ್ಲಿ ಶ್ರೀ ಮುಖ್ಯ ಪ್ರಾಣ ದೇವರು ಅವತರಿಸಿ ಈ ಸಮಗ್ರ ಸಂದೇಶವನ್ನು ಸಮಸ್ತ ಜೀವಕೋಟಿಗೆ ಉಪದೇಶ ಮಾಡಿ ಸಜ್ಜನರ ಹೃದಯ ಗುಹೆಯಲ್ಲಿ ನೆಲೆ ನಿಲ್ಲಿಸಿ ಚೇತನರ ಉದ್ಧಾರಕ್ಕಾಗಿ ಅವತರಿಸಿದ ದೇವತಾ ಪುರುಷರೇ ನಮ್ಮ ಶ್ರೀರಾಯರು. ಅವರು ಇಂದಿಗೂ ಬೃಂದಾವನದಲ್ಲಿ ಸಶರೀರರಾಗಿ ಕುಳಿತು ಜಾತಿ, ಮತ, ಬಡವ, ಬಲ್ಲಿದರೆಂಬ ಭೇದವಿಲ್ಲದೆ ಸಮಸ್ತ ಚೇತನರ ಕಲ್ಯಾಣಕ್ಕಾಗಿ ಟೊಂಕ ಕಟ್ಟಿ ನಿಂತಿರುವ ಮಹಾನ್ ಚೇತನರು. ಅವರು ನಮ್ಮಂತಹ ಪಾಮರರಿಗೆ ಕಾಣದಿದ್ದರೂ ಕೂಡ ಆಗಿನ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಕಲೆಕ್ಟರ್ ಆಗಿ ಅಧಿಕಾರದಲ್ಲಿದ್ದ ಸರ್ ಥಾಮಸ್ ಮನ್ರೋ ಎಂಬ ಪುಣ್ಯ ಪುರುಷನಿಗೆ ದರ್ಶನ ಕೊಟ್ಟು ಅನುಗ್ರಹ ಮಾಡಿ ಅದ್ಯಾಪಿ ತಾವು ಬೃಂದಾವನದಲ್ಲಿ ವಿರಾಜಿಸುತ್ತಿದ್ದಾರೆ. ಅವರು ಬೃಂದಾವನ ಪ್ರವೇಶ ಮಾಡಿ ಶತಮಾನಗಳೇ ಕಳೆದಿದ್ದರೂ ಇಂದಿಗೂ ಮಹಿಮೆಗಳನ್ನು ತೋರುತ್ತಾ ಭಕ್ತರನ್ನು ಅನುಗ್ರಹಿಸಿ ಅವರಿಗೆ ಸುಖ ಸಂತೋಷಗಳನ್ನು ಉಂಟು ಮಾಡಿ ಅಪಾರವಾದ ಈ ಸಂಸಾರದಲ್ಲಿ ಮುಳುಗಿ ದಿಕ್ಕುಗಾಣದೆ ತೇಲುತ್ತಿರುವವರಿಗೆ ಹಡಗಿನಂತೆ ಸಹಾಯ ಮಾಡುವವರಾಗಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷವೆಂದು ಸಾರ್ಥಕ ಬಿರುದನ್ನು ಹೊಂದಿರುವ ರಾಯರನ್ನು ಅರ್ಥ ಮಾಡಿಕೊಳ್ಳುವುದು ಸಾಮಾನ್ಯರಿಗೆ ಸಾಧ್ಯವೇ ಇಲ್ಲ. ಏಳು ಶತಮಾನಗಳು ಬೃಂದಾವನದಲ್ಲಿದ್ದು ಭಕ್ತರ ಇಷ್ಟಗಳನ್ನು ಪೂರೈಸುವೆವು ಮತ್ತು ಮೃತ್ತಿಕಾ ವೃಂದಾವನಗಳಲ್ಲಿಯೂ ಸನ್ನಿಹಿತರಾಗಿದ್ದು ಅನುಗ್ರಹ ಮಾಡುವೆವೆಂದು ರಾಯರು ಕೊಟ್ಟ ಆಶ್ವಾಸನೆಯು ಇಂದಿಗೂ ಎಲ್ಲರಿಗೂ ಅನುಭವಕ್ಕೆ ಬರುತ್ತಿದೆ. ಅಲ್ಲದೆ ಇದನ್ನು ಸಾರುವ ರಾಯರ ಅಂತರಂಗ ಭಕ್ತರುಗಳಾದ ದಾಸವರ್ಯರುಗಳ ಮಾತು ಎಷ್ಟು ಸತ್ಯವೆಂದು ದಿನದಿನಕ್ಕೂ ಸರ್ವರಿಗೂ ವೇದ್ಯವಾಗುತ್ತಿದೆ. ಶ್ರೀರಾಯರ ವೃಂದಾವನ ಪ್ರವೇಶಕ್ಕಿಂತ ಮುಂಚಿತವಾಗಿಯೂ ಮತ್ತು ಪ್ರವೇಶದ ನಂತರವೂ ಮಹಿಮಾತಿಶಯವು ವರ್ಣನಾತೀತವಾಗಿದೆ. ಚಿತ್ರವಿಚಿತ್ರವಾದ ಅತ್ಯದ್ಭುತವಾದ ರಾಯರ ಮಹಿಮೆಗಳು ಜ್ಞಾನಿಗಳನ್ನು ಬಿಟ್ಟರೆ ಈ ವೈಜ್ಞಾನಿಕ ಯುಗದಲ್ಲಿ ಪಾಮರರು ಅರ್ಥೈಸಿಕೊಳ್ಳಲಾರರು. ರಾಯರ ಶಕ್ತಿ ಸಾಮರ್ಥ್ಯಗಳು ಎಂತಹ ನವೀನ ನಾಸ್ತಿಕನನ್ನೂ ಅಚ್ಚರಿಗೊಳಿಸುತ್ತವೆ. ಕಣ್ಣಿಲ್ಲದವರಿಗೆ ದೃಷ್ಟಿ, ಕಿವುಡನಿಗೆ ಶಬ್ದಜ್ಞಾನ, ಮೂಕನಿಗೆ ವಾಚಾಳತನ, ಕುಂಟನಿಗೆ ಉತ್ತಮ ನಡಿಗೆ ಇತ್ಯಾದಿ ಅನುಗ್ರಹ ಹೊಂದಿದವರ ಆನಂದಾತಿಶಯವನ್ನು ವರ್ಣಿಸಲು ಯಾರಿಗೆ ತಾನೇ ಸಾಧ್ಯ? ಇದು ಶ್ರೀರಾಯರ ತಪಶ್ಶಕ್ತಿಯಾದರೆ ಅವರ ಜ್ಞಾನಗಂಗೆಯಿಂದ ತಣಿಸಿದ ಸಾರಸ್ವತ ಪ್ರಪಂಚದಲ್ಲಿ ಮೂರ್ಧನ್ಯರು ಮತ್ತು ಉತ್ತಮ ರಚನಾ ಚಮತ್ಕಾರವುಳ್ಳವರು. ಸಂಸ್ಕೃತ ಭಾಷೆಯಲ್ಲಿ ಅವರು ಸಾರಸ್ವತ ಪ್ರಪಂಚಕ್ಕೆ ನೀಡಿದ ಕೊಡುಗೆ ನಿಜವಾಗಿಯೂ ಅತಿ ಮಹತ್ವದಿಂದ ಚಿರಸ್ಮರಣೀಯವಾಗಿದೆ. ನಮ್ಮ ವೈದಿಕ ಮತವಾದ ದ್ವೈತ ತತ್ವದ ಸಾರವನ್ನು ಎಂತಹ ಜಡಮತಿಯೂ ಕೂಡ ಅರ್ಥೈಸಿಕೊಳ್ಳುವಂತೆ ರಚಿಸಿರುವ ಅವರ ಮೇರು ಕೃತಿಗಳು ಅತ್ಯದ್ಭುತಗಳೇ ಆಗಿವೆ. ಸಮಗ್ರ ವೇದ ವೇದಾಂತ ಹಾಗೂ ಇತರ ಪಂಚಶಾಸ್ತ್ರಗಳ ತಲಸ್ಪರ್ಶಿ ಜ್ಞಾನವುಳ್ಳ ಶ್ರೀರಾಯರ ಗ್ರಂಥಗಳು ದ್ವೈತ ಸಿದ್ಧಾಂತ ತತ್ವಗಳ ಅವಗಾಹನೆಗೆ ದಾರಿದೀಪಗಳಾಗಿವೆ. ಪಂಡಿತ ಪ್ರಪಂಚಕ್ಕೆ ರಾಯರ ರಚನೆಗಳು ಎಷ್ಟು ಸಹಕಾರಿಯಾಗಿವೆ ಎಂದರೆ ಅಂದಿಗೂ ಇಂದಿಗೂ ಎಂದೆಂದಿಗೂ ಅರ್ಥವಾಗದ ವಿಷಯಗಳು ಸರಳ ಶೈಲಿಯಲ್ಲಿ ತಿಳಿಸುವ ಚಮತ್ಕಾರ ಸಾರಸ್ವತ ಪ್ರಪಂಚವನ್ನು ಮುಗ್ಧಗೊಳಿಸುತ್ತವೆ ಎಂಬ ಉದ್ಘೋಷಣೆ ಇಂದಿಗೂ ವಿದ್ವತ್ ಪ್ರಪಂಚದಲ್ಲಿ ಸ್ಪಷ್ಟವಾಗಿ ಕಾಣಬರುತ್ತದೆ. ಸಾಮಾನ್ಯರಿಗೆ ಅರ್ಥೈಸಲು ಅಶಕ್ಯವಾದ ಸಮಸ್ತ ವೇದ ವೇದಾಂತಾದಿ ಶಾಸ್ತ್ರಗಳ ಕೋಶದಂತಿರುವ ಮೇಧಾಶಕ್ತಿಯೇ ನಮ್ಮ ರಾಯರು. ಇಂತಹ ಮಹಾಮಹಿಮರಾದ್ದರಿಂದಲೇ ಸದಾ ಮಂತ್ರಾಲಯವು ಭಕ್ತ ಕೋಟಿಯಿಂದ ಕಿಕ್ಕಿರಿದದ್ದು ನಮಗೆ ಕಾಣಬರುತ್ತದೆ. ಶ್ರೀರಾಯರ ಕೀರ್ತಿ ಪತಾಕೆಯು ಸದಾಕಾಲದಲ್ಲಿಯೂ ಸರ್ವಾವಸ್ಥೆಯಲ್ಲೂ ಪಟ ಪಟ ಹೊಡೆದುಕೊಳ್ಳುತ್ತಾ ಸಜ್ಜನರನ್ನು ಸದಾಕಾಲ ಎಚ್ಚರಿಸುತ್ತಿದೆ. ಎಲ್ಲ ಭಕ್ತರ ಮನೋಭೀಷ್ಟಗಳನ್ನು ಪೂರ್ಣಗೊಳಿಸುವ ಮಂದಿರವೇ ನಮ್ಮ ಸುರಪನಾಲಯ ಶ್ರೀಮಂತ್ರಾಲಯ.